ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದು ನ್ಯಾಷನಲ್ ಹೈವೇ ಸ್ನೇಹಿತರೆ. ಇದು ಮೈಸೂರಿಂದ ಕೊಳ್ಳೇಗಾಲ, ಮಾದೇಶ್ವರನ ಬೆಟ್ಟ, ಕೊಯಮತ್ತೂರು, ಸತ್ತಿ ಹೋಗೋಂಥ ರೂಟು ಸ್ನೇಹಿತರೆ. ಮೈಸೂರಿಂದ ಬಂದರೆ ಒಂದು ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಬೆಂಗಳೂರಿಂದ ಬಂದರೆ ಒಂದು ನೂರ ಮೂವತ್ತೈದು ಕಿಲೋಮೀಟ್ರು ಸ್ನೇಹಿತರೆ. ಮಳವಳ್ಳಿಯಿಂದ ಬಂದರೂ ಒಂದು ಮೂವತ್ತೈದು ಕಿಲೋಮೀಟ್ರ್ ಆಯ್ತು ಸ್ನೇಹಿತರೆ. ಇದು ಬಂದು ಮೂವತ್ತೆಂಟು ಗುಂಟ ಬರುತ್ತೆ, ಕಮರ್ಷಿಯಲ್ ಲ್ಯಾಂಡು ಸ್ನೇಹಿತರೆ. ಅಕ್ಕಪಕ್ಕ ಎಲ್ಲ ಅಂಗಡಿ ಮನೆಗಳಾಯ್ತವೆ, ಊರು ಪಕ್ಕದಲ್ಲಿದೆ. ಮಿಲ್ಲು, ರೈಸ್ ಮಿಲ್ಲು, ಚೌಟ್ರಿ ತಕ್ಕಟ್ಟ ಅಂತ ಕಮರ್ಷಿಯಲ್ ಲ್ಯಾಂಡು. ಪೆಟ್ರೋಲ್ ಬಂಕು ಬೇಕಾದ್ರೆ ಮಾಡ್ಬೋದು ಸ್ನೇಹಿತರೆ. ಇದು ರೋಡ್ ಬಿಡ್ತು ಬಂದು ಒಂದು ನೂರೈವತ್ತರಿಂದ ನೂರ ಅರವತ್ತಡಿ ಬರುತ್ತೆ ಸ್ನೇಹಿತರೆ. ರೋಡ್ ಬಿಡ್ತವೆ, ಒಳ್ಳೆ ಚೌತರ್ಪಾಗಿದೆ, ಜನರಲ್ ಪ್ರಾಪರ್ಟಿ. ಇವ್ರು ಬಂದು ರೈ ಪ ಸ್ವಯಾರ್ಜಿತವಾಗಿ ತಗೊಂಡಿರೋದು ಬೆಂಗಳೂರವರು. ಈಗೇನೋ ಕಾರಣಾಂತರದಿಂದ ಮಾರಾಟಕ್ಕೆ ಇಟ್ಟಿದ್ದಾರೆ. ಅವರು ಕಮರ್ಷಿಯಲ್ ಮಾಡೋಕ್ಕೆ ತಗೊಂಡಿದ್ರು ಸ್ನೇಹಿತರೆ. ಇವರು ಬಂದು ಒಂದು ಕುಂಟೆಗೆ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಸಬಲ್ ಆಗುತ್ತೆ ಸ್ನೇಹಿತರೆ. ಅಕ್ಕಪಕ್ಕದಲ್ಲೆಲ್ಲ ನಾಲ್ಕು ಲಕ್ಷ, ನಾಲ್ಕೂವರೆ ಲಕ್ಷ ನಡೀತಾ ಇದೆ. ಇವ್ರೇನು ಹೇಳಿರೋದು ನಮ್ಗೆ ಮೂರು ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತೀವಿ ಅಂತ ಹೇಳಿದ್ದಾರೆ. ನೇರ ಸ ಓನರ್ ಸೀಟಿಂಗ್ ಇರ್ತದೆ ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. Nine eight double four two four two nine four zero.